ಇನ್ನೊಂದು ವಿಚಾರ ನಾನು ಕೇಳಲೇಬೇಕು. ಇವಾಗ ದರ್ಶನ್ ಕೇಸ್ನಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳಿ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಅಲ್ಲಾಗಿರೋದಿಷ್ಟೇ, ಒಂದು ಫೇಕ್ ಅಕೌಂಟನ್ನು ಕ್ರಿಯೇಟ್ ಮಾಡಿ ಸೊ ಪವಿತ್ರ ಗೌಡ ಅವರಿಗೆ ಬೇರೆ ಬೇರೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡುವಂಥದ್ದು, ಅಶ್ಲೀಲ ಚಿತ್ರಗಳನ್ನು ಕಳಿಸುವಂಥದ್ದೆಲ್ಲವೂ ಕೂಡ ಆಯಿತು. ಅದು ಸಾಕಷ್ಟು ಸುದ್ದಿಯನ್ನು ಕೂಡ ಮಾಡ್ತು. ಇದೇ ಥರ ಬೇರೆ ಬೇರೆ ಕಾಮನ್ ಪೀಪಲ್ಗಳಿಗೂ ಕೂಡ ಆಗ್ತಾ ಇದೆ. ಈಗ ನಮ್ಮ ಪರ್ಸ್ನಲ್ ಅಕೌಂಟಿಂದ ನಾವು ಒಂದು ಮೆಸೇಜ್ ಕಳಿಸಿದ್ರೆ ನಮ್ಮ ಅಕೌಂಟನ್ನು ಬ್ಲಾಕ್ ಮಾಡ್ತಾರೆ. ಇನ್ನು ಕೆಲವರು ಇಲ್ಲ, ನಾನು ಆಕೆಯನ್ನು ಮಾತಾಡಿಸಲೇಬೇಕು ಅಂತ ಹುಚ್ಚಿಗೆ ಬಿದ್ದೋ ಮೋಹಕ್ಕೆ ಬಿದ್ದೋ ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಆಕೆಯನ್ನು ಅಬ್ಯೂಸ್ ಮಾಡುವಂಥದ್ದು, ಆಕೆಗೆ ಲೈಂಗಿಕ ಕಿರುಕುಳ ಕೊಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಮತ್ತು ಈ ಥರದ ಪ್ರಕರಣಗಳಾದಾಗ ಹೆಣ್ಮಕ್ಳು ಯಾವ ರೀತಿ ಸ್ಟೆಪ್ ತೆಗೆದುಕೊಳ್ಬೇಕಾಗಿ ಬರುತ್ತೆ ಅಂತ?
ಈಗ ಫೇಕ್ ಅಕೌಂಟ್ ಮಾಡೋದೇ ಮೊದಲು ತಪ್ಪು. ಆ ಥರ ಹೆಣ್ಮಕ್ಳು ಕಿರುಕುಳ ಕೊಡ್ಲಿಕ್ಕಂತಲೇ ಮಾಡುವಂಥದ್ದು ಇನ್ನೂ ದೊಡ್ಡ ತಪ್ಪದು.
ಹ್ಮ್
ನಾನು ಹೆಣ್ಮಕ್ಳಿಗೆ ಹೇಳ ಬಯಸೋದು, ಈಗ ನೀವು ಪವಿತ್ರ ಗೌಡನ ವಿಚಾರನೂ ಎತ್ತಿದ್ರಿ, ಒಂದು ಬ್ಲಾಕ್ ಮಾಡಿದ್ರೆ ಅಲ್ಲೇ ಮುಗಿದೋಗೋದು. 4 ID ಮಾಡಲಿ, 10 ID ಮಾಡಲಿ, 20 ಮಾಡಲಿ, ನೀವು ಬ್ಲಾಕ್ ಮಾಡಿ.
ಹ್ಮ್ ಹ್ಮ್
ಬ್ಲಾಕ್ ಮಾಡೋಕ್ಕೆ ಒಂದೇ ಬಟನ್ ಒತ್ತಬೇಕು. ನೀವು ಅದನ್ನು ಒತ್ತದೆ ಇಷ್ಟೆಲ್ಲ ರಾಮಾಯಣ ಮಾಡಿಕೊಡೋ ಅಗತ್ಯನೇ ಇಲ್ಲ.
ಹ್ಮ್
10 ಅಲ್ಲ 20 ಎಷ್ಟು ಮಾಡೋಕ್ಕೆ ಬರುತ್ತೆ ಮೇಡಮ್? ಒಂದು ನಾವು ಫೋನ್ ನಂಬರಲ್ಲಿ ಎಷ್ಟು ID ಮಾಡ್ಬೋದು? ಅದಕ್ಕೂ ಲಿಮಿಟ್ ಇದೆ.
ಹೌದು.
10-20 ಮಾಡೋಕ್ಕೆ ಬರೋಲ್ಲ. ಒಂದು ಫೋನ್, ಒಂದು IDಯಲ್ಲಿ ಒಂದು ಫೋನ್ ನಂಬರ್ ಯೂಸ್ ಮಾಡಿ ನೀವು ಎಷ್ಟು ತುಂಬ ಸೋ ಮೆನಿ ಅಕೌಂಟ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಸೊ ಆಗಿದ್ದಂಥ ಸಂದರ್ಭದಲ್ಲಿ ಎಷ್ಟು ಮಾಡ್ತಾರೆ, ಎಷ್ಟು ನಂಬರ್ ಯೂಸ್ ಮಾಡಿ ಎಷ್ಟು ಫೇಕ್ ಅಕೌಂಟ್ ಮಾಡ್ತಾರೆ?
ಹ್ಮ್
ಬ್ಲಾಕ್ ಮಾಡಿ ಫಸ್ಟು. ನಿಮ್ಮ ಹತ್ರ ನಿಮ್ಮ ಕೈನಲ್ಲೇ ಇದೆ ಅದು ಸೇಫ್ಟಿ.
ಹ್ಮ್
ನೀವು ಬ್ಲಾಕ್ ಮಾಡಿ. ಬ್ಲಾಕ್ ಮಾಡಿದ್ರೆ ಏನು ಕಳಿಸ್ತಾರೆ, ಎಲ್ಲಿಗೆ ಕಳಿಸ್ತಾರೆ ಅವರು ಅಲ್ವಾ?
ಹ್ಮ್ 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 ಹೌದು, ಮಾಡ್ಬೋದಾಗಿತ್ತು.
ಈಗ ವಾಟ್ಸಪ್ಪಿಗೆ ಕಳಿಸಿದ್ರು ವಾಟ್ಸಪ್ಪಲ್ಲೂ ಬ್ಲಾಕ್ ಆಪ್ಷನ್ ಇದೆ ತಾನೆ. ಅದು ಬಿಟ್ಕೊಂಡು ನೀವು ಅವ್ನು ಕಳಿಸಿದ್ದೆ ನನಗೆ ದೊಡ್ಡ ಹೆಮ್ಮೆ ಅಂತ ಹೇಳಿ ನಿಮ್ಮ ಫ್ರೆಂಡೋ ಬಾಯ್ ಫ್ರೆಂಡೋ ಇನ್ಯಾರೋ ಇರೋರಿಗೆ ನೀವು ನೋಡು ನನಗೆಲ್ಲ ಹಿಂಗೆ ಕಳಿಸ್ತಾನೆ, ನನಗೂ ಅಟೆನ್ಷನ್ ಕೊಡೋನಿದ್ದಾನೆ ಅಥವಾ ನನ್ನ ಇಷ್ಟಪಡೋನಿದ್ದಾನೆ, ನನ್ನನ್ನು ಫಾಲೋ ಮಾಡೋನಿದ್ದಾನೆ ಅಂತ ನೀವು ಫೋರ್ಸ್ ಕೊಡೋಕ್ಕೆ ನಿಮ್ದು ಯಾವುದೋ ಬಾಯ್ ಫ್ರೆಂಡಿಗೆ ಅದನ್ನು ಕಳಿಸ್ಕೊಂಡು ಅವನ್ನ ಹೀರೋ ಮಾಡೋಕ್ಕೋಗಿ ಕೊನೆಗೆ ಜೈಲಿಗೆ ತಳ್ಳೋ ಅಂಥ ಕೆಲಸ ಅಗತ್ಯ ಅಥವಾ ರಂಪರಾಮಾಯಣ ಆಗುವಂಥ ಅಗತ್ಯ ಖಂಡಿತವಾಗ್ಲೂ ಇರೋದಿಲ್ಲ ನಿಮಗೆ.
ಹ್ಮ್ ಹ್ಮ್ ಬಹುತೇಕ ಹೆಣ್ಮಕ್ಳು ಮಾಡುವಂಥದ್ದು ಇದೊಂದೇ ತಪ್ಪು.
ನೀವು ಉಗ್ರಲ್ಲಿ ಹೋಗೋದಕ್ಕೆ ಕೊಡಲಿ ತಗೊಳ್ಳೋ ಅಂತ ಹಂತಕ್ಕೆ ಪವಿತ್ರ ಗೌಡನ ವಿಚಾರ ಹಾಗೆ ಆಗಿದ್ದು.
ಹೌದು.
ಉಗ್ರಲ್ಲಿ ಹೋಗೋದಕ್ಕೆ ಇವರು ಕೊಡಲಿ ತೊಗೊಂಡ್ರು, ಇಷ್ಟು ದೊಡ್ಡ ವಿಚಾರ ಆಯಿತು ಇದು.
ಹ್ಮ್ ಹ್ಮ್
ಅದೊಂದು ಸಮಾಜಕ್ಕೆ ಮೆಸೇಜು ಬಂತು, ಈ ಥರದ್ದೆಲ್ಲ ಮಾಡಬಾರ್ದು, ಈ ಥರ ಮಾಡಿದಾಗ ಈ ಥರ ಆಗುತ್ತೆ ಅನ್ನೋದು ತುಂಬ ಜನಕ್ಕೆ ಅದು ಈ ಥರ ನಡೆದಾಗ ಪಾಸಿಟಿವ್ ನೆಗೆಟಿವ್ ಎರಡೂ ಇದ್ದೇ ಇರುತ್ತೆ. ಸೊ ಅದಾಯಿತು.
ಹ್ಮ್
ಬಟ್ ಇರಲಿ, ಇದು ಎಲ್ಲಿವರೆಗೂ ಹೋಗಬೇಕು ಅಷ್ಟೇ. ಈಗ ಯಾವುದು ನಡೀತಾ ಇದೆ, ಈಗ ನಮ್ಗೆ ಏನು ತೊಂದರೆ ಆಗ್ತಿದೆ ಅದಕ್ಕೆ ನಾವು ಎಷ್ಟು ಪ್ರತಿಕ್ರಿಯೆ ಕೊಡ್ಬೇಕು ಅಷ್ಟೇ ಇರಬೇಕು, ನಾವು ಅವಾಯ್ಡ್ ಮಾಡೋದು.
ಆದಷ್ಟು ನಾವೇ ಅದನ್ನ ಒಬ್ಬ ಮಹಿಳೆಯಾಗಿ ನಾವೇ ಅದನ್ನ ಸಾಲ್ವ್ ಮಾಡೋ ಪ್ರಯತ್ನ ಮಾಡ್ಬೇಕಲ್ವಾ?
ಹೌದು ಹೌದು. ಈಗ 100 ಜನ ನಮಗೆ ಕಾಟ ಕೊಡೋರು ಇರ್ತಾರೆ ಸೋಷಿಯಲ್ ಮೀಡ್ಯಾದಲ್ಲಿ, ಎಲ್ಲರ ವಿರುದ್ಧನೂ ಹೋಗ್ತೀರಾ ನೀವಿಲ್ಲಿ ಕೆಲಸ ಈಗ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನೀವು ಕೆಲಸ ಮಾಡ್ತಾಯಿದ್ದೀರಾ, ರೀಲ್ಸ್ ಮಾಡ್ತಾಯಿದ್ದೀರಾ, ಅರ್ನ್ ಮಾಡ್ತಾಯಿದ್ದೀರಾ ಅಥವಾ ಮತ್ತೇನೋ ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಗಮನ ಅದ್ರ ಕಡೆ ಇರಬೇಕು. ಅಥವಾ ಹೋರಾಟಕ್ಕೆ ನೀವು ಸೋಷಿಯಲ್ ಮೀಡಿಯಾ ಬಳಸ್ತಾ ಇದ್ದೀರಾ ಅಂದರೆ ಅದನ್ನು ಬಿಟ್ಕೊಂಡ್ಬಿಟ್ಟು ಇಲ್ಲ ನಾನು ನನಗೆ ಕಮೆಂಟ್ ಮಾಡ್ದೆ, ಇದನ್ನು ಮಾಡ್ದೆ, ಅದು ಜಾಸ್ತಿ.
ಹ್ಮ್
ಅದು ಎಲ್ಲೆ ಮೀರಿ ಹೊರಟೋದಾಗ ಓಕೆ, ಎಲ್ಲೆ ಮೀರಿ ಹೊರಟೋದಾಗೂ ನಿಮಗೆ ಪೊಲೀಸ್ ಸ್ಟೇಷನ್ ಇದೆ.
ಹ್ಮ್ ಹ್ಮ್ ಹೌದು.
ನೀವೇ ಓನ್ ಹ್ಯಾಂಡಲ್ ಮಾಡ್ಲಿಕ್ಕೆ ಹೋಗೋ ಅಗತ್ಯ ಇಲ್ಲ.
ಹ್ಮ್
ಹ್ಯಾಂಡಲ್ ಮಾಡ್ಬೇಕು ಎಲ್ಲಿವರೆಗೂ, ನಾವೊಂದು ಹಂತದವರೆಗೂ ಹ್ಯಾಂಡಲ್ ಮಾಡ್ಬೋದು.
ಹೌದು.
ಅದಾದಮೇಲೆ ನಾವು ಹಂಗಂತ ಕಾನೂನು ಕೈಗೆ ನಾವೇನು ಮರ್ಡರ್ ಮಾಡೋಕ್ಕಾಗತ್ತಾ?
ಮಿತಿ ಮೀರಿದಾಗ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದು.
ಅಯ್ಯೋ ಅವ್ನು ಯಾವನೋ ಏನೋ ನಮ್ಮ ಫೋಟೋ ಎಡಿಟ್ ಮಾಡಿಬಿಟ್ಟ ಅಥವಾ ನಮಗೇನೋ ಬ್ಯಾಡ್ ಕಮೆಂಟ್ ಮಾಡ್ದ ಅಂತ ಮರ್ಡರ್ ಮಾಡೋಕ್ಕಾಗತ್ತಾ?
ಹ್ಮ್
ಅಷ್ಟು ಚಿಕ್ಕದಕ್ಕೆ ನಮಗೆ ನಮ್ಮ ಕರಿಯರ್ ಇಂಪಾರ್ಟೆಂಟಾ, ನಮ್ಮನ್ನು ಯಾರೋ ಯಾರೋ ಟ್ರೋಲ್ ಮಾಡ್ತಾ ಇರೋನು ಅಥವಾ ಕಾಟ ಕೊಡ್ತಾ ಇರೋನು ಇಂಪಾರ್ಟೆಂಟಾ? ಸೊ ನಮ್ಮ ಫೋಕಸ್ ಏನಿದೆ, ನಮ್ಮ ಜೀವನದ ಮೇಲೆ ಫೋಕಸ್ ಇರಬೇಕು, ನಮ್ಮ ಕರಿಯರ್ ಮೇಲೆ ಫೋಕಸ್ ಇರಬೇಕು, ನಾವು ಏನು ಮಾಡ್ಲಿಕ್ಕೆ ಬಂದಿದ್ದೀವಿ ಇಲ್ಲಿ, ನಾವು ಏನು ಇಂಟೆನ್ಷನ್ ಇಟ್ಕೊಂಡು ಇಲ್ಲಿದ್ದೀವಿ ಅದ್ರ ಮೇಲೆ ಫೋಕಸ್ ಇರಬೇಕು.
ಹ್ಮ್
ಅದು ಬಿಟ್ಕೊಂಡು ನನ್ನ ಕಾಲು ಎಳಿತಾ ನನ್ನನ್ನು ಹಿಂದಕ್ಕೆ ಹಾಕ್ತಾ ಇದ್ದಾನೆ ಅವನ ಮೇಲೆ ಫೋಕಸ್ ಇಟ್ಕೊಳ್ಳೋ ಅಂತ ಅಗತ್ಯ ಇಲ್ಲ.
ಹ್ಮ್
ಅದನ್ನೇ ಫಸ್ಟಾಗಿ ಇಗ್ನೋರ್ ಮಾಡೋದು ಕಲಿಬೇಕು ಒಂದು.
ಹ್ಮ್
ಇಲ್ಲ ಅಂತಂದರೆ ಯಾವುದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅಷ್ಟೇ ಕೊಡಬೇಕು. ಅದ್ರ ಮೇಲೂ ಎಲ್ಲೇ ಮೀರಿ ಹೊರಟೋಗಿದೆ ಅಂತಂದರೆ ನಮಗೆ ಪೊಲೀಸ್ ಸ್ಟೇಷನ್ಗಳಿದ್ದಾವೆ.
ಹ್ಮ್ ಓಕೆ.